ಕಾವೇರಿ, ಎಂದೂ ಕಮಲದ ಕನಸುಗಳನ್ನು ಹೊತ್ತ ಈ ನಿನ್ನ ಸಂಜಯನ ದುರಂತ ಪ್ರೇಮಿಯನ್ನಾಗಿಸಿ ಬಿಟ್ಟ ಕಾವೇರಿ, ದುರಂತ ಪ್ರೇಮಿಯನ್ನಾಗಿಸಿ ಬಿಟ್ಟೆಯ ಕಾವೇರಿ. ನಿನ್ನ ಪ್ರೇಮದ ಹೂದೋಟದಲ್ಲಿ ಪ್ರೇಮದ ಉಯ್ಯಾಲೆ ಆಡಬೇಕೆಂದಿದ್ದ ನನ್ನನ್ನು ಒಂಟಿಯಾಗಿ ಮಾಡಿಬಿಟ್ಟೆಯ ಕಾವೇರಿ, ಒಂಟಿಯಾಗಿ ಮಾಡಿಬಿಟ್ಟೆಯ. ದಾಹ, ದಾಹ, ಅಯ್ಯೋ, ಕುಡಿಯಲು ಯಾರಾದರೂ ನೀರು ಕೊಡುವಿರಾ? ಪ್ಲೀಸ್, ಕುಡಿಯಲು ಯಾರಾದರೂ ನೀರು ಕೊಡಿ.
ಛೀ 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 ಸಂಜಯ್, ನಿನಗೆ ಇಂಥ ಪರಿಸ್ಥಿತಿ ಬರುತ್ತೆ ಎಂದು ನಾನು ಕನಸಿನಲ್ಲೂ ಮನಸ್ಸಿನಲ್ಲೂ ತಿಳಿದುಕೊಂಡಿರಲಿಲ್ಲ. ಆದರೂ ನಾನು ಇಷ್ಟೊಂದು ನನಗೆ ತುಂಬಾನೇ ಮನಸ್ಸಿಗೆ ನೋವಾಗ್ತಿದೆ. ನಿನ್ನನ್ನು ನೋಡ್ತಾ ಇದ್ರೆ ಅಯ್ಯೋ ಪಾಪ ಎನಿಸ್ತಿದೆ.
ಕಾಂಚನ, ಕಾಂಚನ, ನನ್ನ ಜೀವನ ಹೇಗಾದರೂ ಹಾಳಾಗಲಿ, ನನ್ನ ಪ್ರಾಣವೇ ಹೋಗಲಿ, ಆದರೆ ನನ್ನ ಪ್ರಾಣ ಸ್ನೇಹಿತನಾದ ವಿಜಯ್ಗೆ ಮೋಸ ಮಾಡಬೇಡ ಕಾಂಚನ, ದಯವಿಟ್ಟು ಮೋಸ ಮಾಡಬೇಡ.
ಇಲ್ಲ ಸಂಜಯ್, ನೋಡಿ, ವಿಜಯ್ನನ್ನು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀನಿ. ನನ್ನ ತಂಗಿ ನಿಮಗೆ ಮೋಸ ಮಾಡಿದಳೆಂದು ನಾನು ವಿಜಯ್ನನ್ನು ಮೋಸ ಮಾಡುತ್ತೇನು?
Thank you Kanchana, thank you very much. ನನ್ನ ಪ್ರೀತಿಯ ಪಂಜರ ಗಾಳಿಗೆ ಕಳಚಿ ಬಿದ್ದರು ನನ್ನ ಸ್ನೇಹಿತನ ಪ್ರೀತಿಯ ಗೂಡು ತೂಗುಯ್ಯಾಲಾಡುತ್ತಿದೆಯಲ್ಲ, ನನಗಷ್ಟೇ ಸಾಕು. ಕಾಂಚನ, ನನಗೆ ತುಂಬ ದಾಹವಾಗಿದೆ, ಕುಡಿಯಲು ನೀರು ಕೊಡುವೆಯಾ?
ನೀವು ನೀರು ಕೇಳಿದಷ್ಟೇ ಯಾಕೆ, ನಿಮಗೆ ಪನ್ನೀರನ್ನೇ ತಂದು ಕೊಡುತ್ತೇನೆ. ಒಂದು 5 ನಿಮಿಷ ಇಲ್ಲೇ ಇರಿ, ತರ್ತೇನೆ.
ಹೇಗೋ ನನ್ನ ಪ್ರೀತಿಯು ಚಿತೆಗೇರುತ್ತಿದ್ದರು ನನ್ನ ಸ್ನೇಹಿತನ ಪ್ರೀತಿಯ ಗೂಡು ನನಗೆ ವಿಜಯದ ಕಳೆ ನನಗೆ ಕೇಳುತ್ತಿದೆಯಲ್ಲ, ನನಗಷ್ಟೇ ಸಾಕು. ಅವನು ಯಾವತ್ತೂ ನನ್ನ ಹಾಗೆ ಆಗುವುದು ಬೇಡ. ನಮ್ಮ ಸ್ನೇಹದ ಸೇತುವೆ ಹೀಗೆ ಗಟ್ಟಿಯಾಗಿರಬೇಕು.
ಸಂಜಯ್, ತೆಗೆದುಕೊಳ್ಳಿ ನೀರನ್ನು.
ಮಲ್ಕೊಂಡ್ ಆಮೇಲೆ ಎದ್ ಬರ್ತಾರೆ, ಎದ್ ಬರ್ತಾರೆ ಹೇಳು ಆಮೇಲೆ.
ಕಾಂಚನ, ಈಗ ನನ್ನ ಬಾಯಾರಿಕೆಯನ್ನು ತೀರಿಸಿಕೊಂಡೆ. ಆದರೆ ನೀನು ಕೊಟ್ಟ ಪನ್ನೀರು ನನಗೆ ನಿನ್ನ ಜೊತೆ ಸರಸ ಸಾಲಾಪವಾಡುವಂತೆ ಉದ್ರೇಕಗೊಳಿಸುತ್ತಿದೆ. ಬಾ ಕಾಂಚನ ಬಾ, ನನ್ನನ್ನು ಅಪ್ಪಿಕೋ ಬಾ ಕಾಂಚನ ಬಾ.
ಹೌದು ಸಂಜಯ್, ಈ ಸಮಯಕ್ಕಾಗಿ ನಾನು ಎಷ್ಟು ದಿವಸದಿಂದ ಕಾದಿದ್ದೆ ಗೊತ್ತಾ? ಹಾಗಾದರೆ ಬಾ ಸಂಜಯ್, ಬಂದು ಈ ನನ್ನ ದೇಹ ದಾಹವನ್ನು ತೀರಿಸುವ.
ಅಯ್ಯೋ, ಬಂದುಬಿಟ್ಟ.
ಛೀ ಕೆಲೆರಕ, ನಾಚಿಕೆ ಆಗುವುದಿಲ್ಲವೇನೋ ನಿನಗೆ? ನಿನ್ನ ಕಾಮದ ಚಟಕ್ಕೋಸ್ಕರ ನನ್ನ ಪ್ರೇಯಸಿಯ ಕೈಯನ್ನು ಹಿಡಿದು ಎಳೆಯುವುದಕ್ಕೆ?
ವಿಜಯ್, ಸರಿಯಾದ ಸಮಯಕ್ಕೆ ನೀವು ಬರದೆ ಹೋಗಿದ್ದರೆ ಈ ನಿಮ್ಮ ಸ್ನೇಹಿತ ನನ್ನ ಬಾಳನ್ನೇ ಹಾಳು ಮಾಡಿಬಿಡ್ತಿದ್ದ. ನೋಡಿ, ಈ ನಿಮ್ಮ ಸ್ನೇಹಿತ ಎಂತ ಕೆಲಸ ಮಾಡುತ್ತಿದ್ದಾನೆ ಎಂದು.
ವಿಜಯ್, ವಿಜಯ್, ಇವಳ ಮಾತನ್ನು ಮಾತ್ರ ನಂಬಬೇಡ ವಿಜಯ್, ಇವಳ ಮಾತನ್ನು ಮಾತ್ರ ನಂಬಬೇಡ. ಕಾಂಚನ, ನಾನು ನಿನ್ನನ್ನು ಹಾಳು ಮಾಡೋದಕ್ಕೆ ಪ್ರಯತ್ನ ಪಟ್ನ? ಹೇಳು ಕಾಂಚನ, ಹೇಳು. ಯಾಕೆ ಈ ರೀತಿ ನನ್ನ ಮೇಲೆ ಕೆಟ್ಟ ಆಪಾದನೆ ಹೊರಿಸುತ್ತಿರುವೆ ಕಾಂಚನ? ಯಾಕೆ ನನ್ನ ಮೇಲೆ ಈ ರೀತಿ ಕೆಟ್ಟ ಆಪಾದನೆ ಹೊರಿಸುತ್ತಿರುವೆ?
ಛೀ ಕೆಲೆರಕ, ನಾನು ನನ್ನ ಕಣ್ಣಾರೆ ನಿನ್ನ ಅಸಹ್ಯವಾದ ಲೀಲೆಯನ್ನು ನೋಡಿದ ಮೇಲೂ ನಾನು ನಿನ್ನ ಸ್ನೇಹಿತನೆಂದು ನಂಬಬೇಕೆ?
ನನ್ನ ಪ್ರಾಣ ಸಹಿತನಾದ ವಿಜಯ್, ನಿನ್ನ ಬಾಯಿಂದ ಇಂಥ ಕಠೋರ ಮಾತುಗಳನ್ನು ಕೇಳುವಂತಾಯಿತೆ. ಅಯ್ಯೋ ದೇವರೇ, ನನಗೆ ತಂದೊಡ್ಡಿರುವ ಇಂಥ ದುಸ್ಥಿತಿಯನ್ನು ನನ್ನ ಶತ್ರುವಿಗೂ ತಂದೊಡ್ಡ ಬೇಡಪ್ಪ, ನನ್ನ ಶತ್ರುವಿಗೂ ತಂದೊಡ್ಡ ಬೇಡ. ವಿಜಯ್, ವಿಜಯ್, ನಾನು ಯಾವ ತಪ್ಪನ್ನು ಮಾಡಿಲ್ಲ ವಿಜಯ್, ನಾನು ಯಾವ ತಪ್ಪನ್ನು ಮಾಡಿಲ್ಲ.
ಯಾವುದೋ ಸ್ನೇಹ, ಎಲ್ಲಿದೆಯೋ ಸ್ನೇಹ? ನೀನು ಯಾವಾಗ ನನ್ನ ಪ್ರೇಯಸಿಯನ್ನು ಬಲಾತ್ಕಾರ ಮಾಡಲು ಪ್ರಯತ್ನ ಪಟ್ಟೆಯೋ ಅಂದೇ ಬಿರುಕು ಬಿದ್ದಿತ್ತು ನಮ್ಮ ಸ್ನೇಹದ ಸೇತುವೆ ಕಣೋ, ಸ್ನೇಹದ ಸೇತುವೆ.
ವಿಜಯ್, ವಿಜಯ್, ಈಗೆಲ್ಲ ನಮ್ಮಿಬ್ಬರ ಸ್ನೇಹದ ಬಗ್ಗೆ ಚುಚ್ಚಿ ಚುಚ್ಚಿ ಮಾತನಾಡಬೇಡ ವಿಜಯ್, ಚುಚ್ಚಿ ಚುಚ್ಚಿ ಮಾತನಾಡಬೇಡ. ನಮ್ಮ ಸ್ನೇಹ ಆಗಿರಬೇಕು, ಹೀಗಿರಬೇಕು ಅಂತ ಏನೆಲ್ಲ ಕನಸು ಕಂಡಿದ್ದೆ. ಆದರೆ ಅದೇ ನಮ್ಮಿಬ್ಬರ ಸ್ನೇಹದ ಮಧ್ಯೆ ಎಂದು ಸಹಿಸಿಕೊಳ್ಳಲಾರದ ಪರಿಸ್ಥಿತಿಯನ್ನು ತಂದೊಡ್ಡಿದೆ ವಿಜಯ್, ಸಹಿಸಿಕೊಳ್ಳಲಾರದ ಪರಿಸ್ಥಿತಿಯನ್ನು ತಂದೊಡ್ಡಿದೆ.
ಛೀ, ದೂರ ನಿಲ್ಲು. ನಿನ್ನ ಅಸಹ್ಯವಾದ ಕೈಗಳಿಂದ ನನ್ನನ್ನು ಮುಟ್ಟಬೇಡ. ನೀನು ನನ್ನ ಹೆಸರಿಡಿದು ಕರೆಯುವುದಕ್ಕೆ ಯೋಗ್ಯತೆಯನ್ನೇ ಕಳೆದುಕೊಂಡು ಬಿಟ್ಟಿದ್ದೀಯ. ನೀನು ನಿನ್ನ ಅನಿಷ್ಟವಾದ ಮುಖವನ್ನು ನನಗೆ ತೋರಿಸಬೇಡ. ಇಲ್ಲಿಂದ ಮೊದಲು ತೊಲಗು.
ವಿಜಯ್, ನೋಡಿದ್ರಾ ಈ ನಿಮ್ಮ ಸ್ನೇಹಿತನ ಇನ್ನೊಂದು ಮುಖಾನ?
ನೋಡು ಕಾಂಚನ, ಯಾವ ಹುತ್ತದಲ್ಲಿ ಯಾವ ಆವೃತ್ತೆಂದು ಯಾರಿಗೆ ಗೊತ್ತೇಳು? ಅದು ಹೊರಗಡೆ ಬಂದ ಮೇಲೆ ತಾನೇ ಅದರ ಬಣ್ಣ ಯಾವುದೆಂದು ಗೊತ್ತಾಗುವುದು ಕಾಂಚನ, ಗೊತ್ತಾಗುವುದು.
ನೋಡಿ, ಎಷ್ಟೊತ್ತಂತ ಅವನ ಬಗ್ಗೆ ಮಾತಾಡ್ತೀರಾ? ಬನ್ನಿ ಹೋಗೋಣ.
ಸರಿ ಕಾಂಚನ.
ಹೋಗು ವಿಜಯ್, ಹೋಗು. ಅವಳ ಬಣ್ಣ ಬಣ್ಣದ ಮಾತುಗಳನ್ನು ನಂಬಿ ನನ್ನನ್ನು ನಡು ನೀರಿನಲ್ಲಿ ಕೈ ಬಿಡುತ್ತಿರುವೆಯಾ? ಒಂದಲ್ಲ ಒಂದು ದಿನ ಸತ್ಯ ಏನೆಂದು ನಿನಗೆ ತಿಳಿಯುತ್ತದೆ. ಹೋಗು ವಿಜಯ್, ಹೋಗು.